ಇಲ್ಲ ಮುಂದಕ್ಕೆ ದಂಡ ಎಣಿಕೆ इधर ಕಲಬೇಡಿ ಎಲ್ಲ ಬರ್ತಿದೆ ಏ ದಂಡ ಓ ಸರ್ ಎಲ್ಲ ಸರ್ ಹೋಂ ಡಬ್ಬಲಲ್ಲಿ ಇಡೋ ಮಾಕೋ ಫೋಟೋ ಹಾಕುತೆ ಕೊಂಚ ಕೊಂಚ ಎಣಿಕೆ ಸಿನಾ ಸಿನಾ ನಿಮ್ದು ನಿಮ ಕಾಮೆಂಟ್ ಅನ್ನು ನೋಡಿದ್ ನಾನು ಥ್ಯಾಂಕ್ ಯು ಸಿನಾ ನಿಮ್ದು ಸರ್ ಸರ್ ಸರ್ಪ್ರೈಸ್ ಅಂತ ಹೇಳ್ತಿದ್ದಾರೆ ಕ್ಲಾಸ್ಟರ್ ಕೆಲಪೇಡಿ ಕೆಲಪೇ ಅದೇನಾ ಬಾ ಪ್ರೈಸ್ ಮೊದಲು येलो ಎಂಎಸ್ ಗಾ ಪ್ರೌಡ್ ಅವರು ಬಂದಿದ್ದಾರೆ ನಿಂತಿದ್ದಾರೆ ಕರ ಲೈಟ್ ಆಗ್ಲಿ ಅಂತ ಅವರು ಬಂದಿದ್ದಾರೆ ಬೋಲ್ಕಲೇ ಅಂತ ಅವರು ಕರೇವರು ಪ್ರೈಸ್ ಇನ್ ಪ್ಲೇಡ್ ಓಕೆನಾ ಆರೆ 2 ಲಕ್ಷ ಆ ರೈಟ್ ಸೆಕೆಂಡ್ ಮೈಲಲ್ಲ ಓಕೆ వాళ్ళ ఆస్వాదిస్తున్నాం అలాగే ఆ యొక్క బహుమతి ప్రజాత్సవంలో ప్రజలు రామలెడ్డి గారు తెలుగుదేశం పార్టీ సమన్వయ గారు ರಂಗನಾಥ್ ಚೌಧರಿ ಗಾರೋಪ್ರಮೇಶು ಯೂಟ್ಯೂಬರ್ಂಗನಾಥ್ ಚೌಧರಿ ಗಾರೀಸಿರೋ ದೇವನ್ ರೆಡ್ಡಿ ರಮೇಶ್ ಮುಂದ್ರ ಕಷ್ಟ ಎವರ ಮುಂದೆ

कोलपुर मैं रंगारे जिले राष्ट्रीय ಸರಿ ಪ್ರೈಸ್ ಸಾಧించినామని ಹೇಳಿ ನನಗೆ ಸಾಧ್ಯವಾದರೆ ಏನು ಮಾಡಬೇಕು ಅಂದ್ರೆ ಅದೇ ಒಂದು ಗುರಿ ಹ್ಮ್ ರೈಟ್ ಮಂಚಿ ಒತ್ತು ಬಾಕ್ಸ್ ಫೈರ್ ಇಟ್ ಮಾಡ್ಕಿದಾರಲ್ಲ ಇಂಗಡಿ 4 5 2 ದೇವಣ್ಣ ಕಿಲ್ಲರ್ ವೆಕ್ 4 5 3 ಐತೆ 4 ಲಾಲಾ ಬಿಆರ್ ನೇಬಡಿಯಾ ಅಲ್ಲ ಅನ್ನದ ಗದಾ ಗದಾ ಕಿಲ್ಲರ್ ವೆಕ್ ದೇಸೇ ಸರ್ ಒನ್ನ ಬಿಟ್ಟು ಹೋಗ್ತಾನೆ ಕಿಲ್ಲರ್ ವೆಕ್ ದೇಸೇಗಳ ಚಲುವೇಶಪ್ಪಣ್ಣನಾಯಕರು ಹ್ಮ್ ರೈಟ್ பெ கதா கட்டி சூப்பமா

சரீண்டு